ನಮಸ್ಕಾರ, ಹಾಯ್. ಹಾಲು ಕುಡ್ದವ್ರೆ ಬದುಕಲ್ಲ, ಇನ್ನು ವಿಷ ಕುಡ್ದ ಮಕ್ಕಳು ಬದುಕ್ತವ ಅಂತಾರಲ್ಲ, ಹಂಗೆ ಈ ಒಂದು ಪರಿಸ್ಥಿತಿ ಆಗಿದೆ. ಹೆಸರು ವಿಷ್ಣು ಅಂತ, ಇವಾಗ ಜೀವಂತವಾಗಿಲ್ಲ, ಬೀದಿ ಹೆಣ ಆಗಿದ್ದಾನೆ. ಮದುವೆ ಆಗಿಲ್ಲ ಇವನಿಗೆ, ಸಿಂಗಲ್ ಆಗಿದ್ದ. ಬಟ್ ಮದುವೆ ಆಗಿರೋ ಹೆಣ್ಮಗಳ ಸಂಪರ್ಕ ಬೆಳೆಸ್ತಾನೆ, ಅನೈತಿಕ ಸಂಬಂಧಕ್ಕೆ ಅಟ್ರಾಕ್ಟ್ ಆಗ್ತಾನೆ. ಪರಿಣಾಮ ಇವಾಗ ಬೀದಿ ಹೆಣ. ಮಹಾರಾಷ್ಟ್ರದವನು ಇವನು, ಆದ್ರೆ ಬೀದರ್ನ ಹೆಣ್ಮಗಳ ಸಂಪರ್ಕವನ್ನ ಅದ್ ಹೆಂಗ್ ಬೆಳೆಸಿದ್ನೋ ಗೊತ್ತಿಲ್ಲ. ಆಕೆ ತವ್ರ ಮನೆಗೆ ಬಂದಾಗ ಫೋನ್ ಮಾಡಿ ಅವನನ್ನ ಕರೆಸ್ಕೊಂಡಿದ್ದಾಳೆ. ಮನೆ ಒಳಗಿದ್ದಾಗ ಅಪ್ಪ ಮತ್ತೆ ಅಣ್ಣ ಇಬ್ರು ನೋಡಿದ್ದಾರೆ. ರೆಡ್ ಹ್ಯಾಂಡ್ ಆಗಿ ಸಿಗಾಕೊಂಡಿದ್ದಾನೆ. ಯಾರು ತಾನೇ ಸುಮ್ಮನಿರ್ತಾರೆ? ಅವನನ್ನ ಮನೆಯಿಂದ ಹೊರಗೆ ಎಳ್ಕೊಬಂದು ಮನೆ ಮುಂದಿದ್ದ ನಲ್ಲಿಗೆ ಕಟ್ ಹಾಕಿ ದನಕ್ ಬಡ್ದಂಗ್ ಬಡ್ದಿದ್ದಾರೆ. ಆತ ಈಗ್ಲೋ ಆಗ್ಲೋ ಅನ್ನಂಗಿದ್ದ. ಅಷ್ಟೊತ್ತಿಗೆ ಪೊಲೀಸರಿಗೆ ವಿಷಯ ಗೊತ್ತಾಯ್ತು. ಅವ್ರು ಬಂದು ಅವನನ್ನು ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗೋ ಅಷ್ಟೊತ್ತಿಗೆ it's too late, late ಆಗಿ ಹೋಗ್ಬಿಟ್ಟಿತ್ತು. ಜೀವ ಹಾಸ್ಪಿಟಲಲ್ಲೇ ಹೋಗಿದೆ. ಇವಾಗ ನಮ್ಗೆ ನಿಮ್ಗೆ ಈ ಸುದ್ದಿ ಕೇಳ್ತಾ ಇದ್ದಾಗ ಕರೆಕ್ಟಾಗಿ ಮಾಡಿದ್ದಾರೆ ಅಂತ ಅನ್ನಿಸ್ಬೋದು, ಬಟ್ ಕಾನೂನು ಪ್ರಕಾರ ಇದು ತಪ್ಪು. ಕಾನೂನನ್ನ ಕೈಗೆತ್ಕೊಳ್ಳೋ ಅವಕಾಶ ಯಾರಿಗೂ ಇಲ್ಲ. ಮಗಳ ಜೀವನ ದೃಷ್ಟಿಯಿಂದ ಕೋಪಕ್ಕೆ ಕೈ ಕೊಟ್ಟಿದ್ದಾರೆ ತಂದೆ ತಾಯಿ. ಬಟ್ ಏನ್ ಮಾಡ್ತೀರಿ, ಹೊಡೆಸ್ಕೊಂಡಿರೋವನೀಗ ಸ್ಮಶಾನಕ್ಕೆ, ಹೊಡೆದಿರೋರು ಜೈಲ್ನಲ್ಲಿ. ಆ ಹೆಣ್ಮಗ್ಳು ಪಾಡು ಏನಾಯ್ತೋ ಗೊತ್ತಿಲ್ಲ, ಬಟ್ ಮಗನನ್ನ ಕಳ್ಕೊಂಡು ತಂದೆ ತಾಯಿ ಕಣ್ಣೀರ್ ಹಾಕ್ತಾ ಇದ್ದಾರಂತೆ. ನಮ್ಮ ಸಮಾಜ ಏನ್ ಬೇಕಾದ್ರೂ ಸಹಿಸುತ್ತೆ, ಬಟ್ ಅನೈತಿಕ ಸಂಬಂಧ ಅಂತ ಬಂದಾಗ, ಬೇರೆಯವರ ಸಂಸಾರ ಹಾಳು ಮಾಡೋದು ಅಂತ ಬಂದಾಗ ಸಹಿಸಲ್ಲ ಅನ್ನೋದಕ್ಕೆ ಮತ್ತೊಂದು ಎಕ್ಸಾಂಪಲ್. ಪಾಪ ಮಗಳ ಜೀವನ ಹಾಳಾಗುತ್ತಲ್ಲ ಅಂತ ಕೋಪ ಕೈ ಕೊಟ್ಟವರು ಈಗ ಅಪ್ಪ ಮತ್ತೆ ಅಣ್ಣ ಇಬ್ರು ಸ್ಟೇಷನ್ ಅಲ್ಲಿದ್ದಾರೆ.